ಅಂತ ಹೇಳಿ ಒಂದ್ ದರ್ಬೆ ತಗೊಂಡು ಆ ಕಿಂಡಿ ಬಾಯಿ ಮೂಲಕ ಚುಚ್ಚಿದ. ಆದವರು ಕಣ್ಣಿಗೆ ಚುಚ್ತು ಒಳಗಡೆ ಶುಕ್ರಾಚಾರ್ಯರಿಗೆ. ನೀರಿನ ಬದಲು ರಕ್ತ ಬರೋಕ್ ಶುರು ಆಯ್ತು. ಏನಿದು ಅಂತ ತೆಗೆದು ನೋಡ್ತಾನೆ, ಶುಕ್ರಾಚಾರ್ಯ ಹೊರಗೆ ಬಂದ್ರು, ಒಂದ್ ಕಣ್ಣು ಹೋಯ್ತವ್ರು. ಅವತ್ತಿಂದ ಒಂಟುಗಣ್ಣಿನ ಗುರು ಆದ್ರು ಅವ್ರು. ಕೊನೆಗೆ ಅವ್ನ್ ಬೇರೆ ನೀರ್ ಕೊಟ್ಟು ಕೊಟ್ಟ, ಮೂರ್ ಜಮೀನು ಮೂರು ಹೆಜ್ಜೆ ಕೊಡ್ತೀನಿ ಅಂತ ಹೇಳ್ದ. ಯಾವಾಗ ಮೂರ್ ಹೆಜ್ಜೆ ಕೊಡ್ತೀನಿ ಅಂತ ಮಾತು ಕೊಟ್ಟು ಸಂಕಲ್ಪ ಮಾಡಿದ್ನೋ ಆ ಕ್ಷಣದಲ್ಲಿ ವಾಮನ ವಾಮನ ಉಳಿಲಿಲ್ಲ, ಎತ್ತರ ಬೆಳೆದ್ಬಿಟ್ಟ, ತ್ರಿವಿಕ್ರಮ ಆಗ್ಬಿಟ್ಟ. ಒಂದ್ ಹೆಜ್ಜೆ ಇಟ್ರೆ ಇಡೀ ಭೂಲೋಕ ಮುಚ್ಚೋಯ್ತು. ಒಂದೇ ಹೆಜ್ಜೆಗೆ ಪೂರ್ತಿ ಭೂಲೋಕ ಮುಚ್ಚೋಯ್ತು. ಎರಡನೇ ಹೆಜ್ಜೆಯಿಂದ ಇಡೀ ಅಂತರಿಕ್ಷ ಪಾತಾಳ ಎಲ್ಲ ತಗೊಂಡ್ಬಿಟ್ಟ, ಎಲ್ಲ ಪೂರ ಪ್ರಪಂಚ ಏನು ಉಳಿಲಿಲ್ಲ ಎರಡೇ ಹೆಜ್ಜೆ. ಮತ್ತೆ ಕೇಳಿದ, ಅಲ್ಲಪ್ಪ ಬಲಿಚಕ್ರವರ್ತಿ, ಮಾತು ಕೊಟ್ಟಿದ್ದಿ ನನಗೆ ಮೂರ್ ಹೆಜ್ಜೆ ಎಷ್ಟು ಕೊಡ್ತೀನಿ ಅಂತ, ಎರಡು ಹೆಜ್ಜೆಗೆಲ್ಲ ಮುಗಿದೋಯ್ತಲ್ಲಪ್ಪ, ಮೂರನೇ ಹೆಜ್ಜೆಯಲ್ಲಿ ಇಡ್ಲಿ ಅಂತ ಕೇಳ್ದ. ಎಷ್ಟ್ ಚೆನ್ನಾಗಿದೆ ನೋಡಿ ಅದು, ವಾಮನ ತ್ರಿವಿಕ್ರಮ ಆಗುವಂತ ಬಗೆ ಅದು.